ಅವರು. ಯೋ ಬಾಬಾ ಯೋ
ಅಂಪೈರ್ ಏನಿದು ವೈಡ್ ಅಲ್ವಾ? ನಾವ್ ಹೇಳ್ದಂಗ ಅದು ಇದು ಅಂತಾರೆ, ಸುಮ್ಮನೆ.
ಆಡ್ತಾವ್ ನೋಡ್ರಿ ಅವನು.
ಇದು
ಓಡು ಓಡು ಓಡು, ಫೋರ್ ಬಿಡು.
ಇವರು ಒಂದ ಬಿಡ ಬಿಡ ಇವರು ಒಂದ ಬಿಡ.
ಸರ್ ಅವ್ರು ಏನ್ ಸರ್ ಇವ್ರು?
ಮೊದಣ ಕರೆಕ್ಟಾಗಿ ತೀರ್ಮಾನ ಕೊಟ್ರೆ.
ಹೊಟ್ಟೆ ಇರ್ಬೇಕಾಗಿತ್ತು.
ಹಾ, ಇರ್ಬೇಕಾಯ್ತು ಅವನು.
ಬಿದ್ದಿರೋನ್ ಗಲಾಟೆಗೆ ಇರಬೇಕಾಗಿತ್ತು ಅವನು.
49.
ಇವಾಗ ನೀನ್ ಬಂದಾಗಿದ್ನ ಇಲ್ಲಿ?
49 ಸ್ಕೋರು.
ನೀನ್ ಬಂದಾಗಿದ್ನ ಇಲ್ಲಿ? ನೀನ್ ಬಂದಾಗಿದ್ನ?
31 31.
ಎಲ್ಗೋದ ಮನೆ
ಏ Dead ball, dead ball, dead ball, dead ball ಆಡ್ರಿ. ಏ ಬಾಲ್ ಇಲ್ಲ, ಬಾಲ್ ಇಲ್ಲ ಬಿಡ. ಥ್ರೋ ಬಾಲ್ ಅದು. ಆಕ್ಷನ್ ಇಲ್ಲ ಬಿಡ ಒಂದು ಥ್ರೋ.
ಓಡ್ರಪ್ಪ ರನ್ನು.
ಏ ಅದು ಡೆಡ್ ಬಾಲ್ ಏನ್ ಕೊಡ್ತೀಯ? ಬಾಲ್ ಇಲ್ಲ, ಲೆಕ್ಕ ಇಲ್ಲ.
ಸ್ಟ್ರಾಂಗ್ ಆಗ್ಬಿಟ್ರಲ್ಲಪ್ಪ, ತೋರಿಸ್ಬಿಡ್ತೀರ ಯಾಕೋ ನೀವು?
ಏ ಎಷ್ಟಕ್ಕೆ ಬೇಕಣ್ಣ? ಬಾಲ್ಕ ಕಮ್ಮಿನೇ ಬೇಕಣ್ಣ ರನ್ನು.
ಎಷ್ಟು?
ಇನ್ನು ಎಷ್ಟು? ಒಂದು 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 ಸೆಂಟ್ರ್ ಬತ್ತು ಅಂದ್ರೆ ಬತ್ತು.
ಎಷ್ಟು ಬೇಕೀಗ?
40ಕ್ಕೆ 100.
ಗೋವಿಂದ, ನೀರು ಹಿಡ್ಕೊಂಡು ಒಂದ್ ಜಗ್ಗ.
40ಕ್ಕೆ
120.
36 ಬಾಲ್ಗೆ 37 ರನ್ ಬೇಕು.
ಇದೇ ರಾಜ.
36 ಬಾಲ್ 37 ರನ್ನೇ ಬತ್ತದ ಬಿಡು.
ವಿಡಿಯೋ ಮಾಡ್ತಾ ಇಲ್ವೇ? ಹಿಡ್ಕೋ, ಒಂದ್ ಗ್ಲಾಸ್ ಕೊಡು.
ಕಪೆ ಬಗ್ಸ್ಕೊಳ ಹಂಗೆ, ಹಿಡ್ಕೊಳ. ಹಿಡ್ಕೊಳ ಹಂಗೇನೆ.
ನೀನ್ ಬಲೆ ಐತೆ ಬಿಡು ನೀನು ಮಾತ್ರ.
ಲೇ ಇರಲ್ಲ, ಹೆಂಗ್ ಬಗ್ಗಿಸ್ತೀನಿ ಲೇ, ಹಿಡ್ಕೊಳ.
ಮಗ್ಸಪ್ಪ.
ಮದ್ವೆನಾ?
ಎತ್ತು ಎತ್ತು, ಆಯ್ತಾ ಇಲ್ಲ ಸಾಕೆ.
ಕೊಡು.
ಯಾವ ಕಡೆಗೆ?
ಎಸೆತವನೇ ಅವನು.
ಓಡೋಣ.
ಹ್ಮ್.
ಇವನೇ ಕುಡಿತಾವನ ಅಲ್ಲಿ. ಏ ಗುರು ಗೆಲ್ತೀವಿ.
ಕೈ ನೋಡ್ದ
ಎಷ್ಟಕ್ಕೆಷ್ಟು?
ಅಲ್ಲಿ ನೋಡಲ್ಲಿ, ಅಲ್ಲಿ ಕಾಯ್ತಾವ್ರೆ ಅವನು ನಮ್ಮ ಇದು.
ಏ ಗುರು, ಏನ್ ಹಿಂಗ್ ಮಾಡ್ತಿದ್ದೀರಾ? ಅಯ್ಯೋ.
ಇಲ್ಲಿಗೆ ನೀನು. ದಿಲೀಪ್ ಅವರೇ, ರನ್ ಬೇಕು, ರನ್ ಬೇಕು.
ದಿಲೀಪಣ್ಣ.
ಇವ್ರು ಚಾರ್ಜ್ ಮಾಡ್ಬೇಕು, ಚಾರ್ಜ್ ಮಾಡ್ಬೇಕು. ನೆಕ್ಸ್ಟ್ ನಾನೇ ಹೋಗ್ತೀನಿ.
ದಿಲೀಪಣ್ಣ ಸಿಕ್ಸೆ ಹೊಡಿಬೇಕು ಇವಾಗ.
ಅವನು ಎಸೆ ತಗೊಳ್ಳೋಣ ಅವನು.
Throw ball, throw ball, throw ball, throw ball. ಹಾ, ಡೆಡ್ ಬಾಲ್ ಅಪ್ಪ.
ನಾರಾಯಣ.
ಸುಮ್ಮನೆ ಅತ್ಗೆ.
ಬಾಲು ಹಿಂಗೋಯ್ತು ಹಿಂಗೋಯ್ತದೆ, ಹಿಂಗಿಂದ ಬರ್ತಾ ಇಲ್ಲ.
ಯಾವ್ರು ಹೆಂಗಾರ ಆಡ್ಕೊಳ್ಳಿ ಅನ್ಬಿಟ್ಟು ಆಡ್ಬೇಕು. ಹೆಂಗ್ಬಿಟ್ರಣ, ನಾವ್ ಹಾಕಿದ್ರು ಆಡ್ಬೇಕು, ಅವ್ರು ಹಾಕಿದ್ರು ಆಡಿದ್ರೆ ಸರಿ ಗೊತ್ತಾಯ್ತದೆ.
ಪ್ರದೀಪ್ ಸರ್, ನೀವು ಅದ್ ಹೇಳ್ತಾರೆ, ನಾನು ಇದ್ ಮಾಡ್ತಿದ್ದೀನಿ ನೋಡ, ಕೈ ನೋಡಿ, ಇಲ್ಲೇ ಇತ್ತು ನೋಡಲ್ಲಿ.
ಇದು ಅಷ್ಟೇನೆ.
ಅದಷ್ಟೇನೆ, ಕಾಲು ಹಿಂಗೋಯ್ತು.
ಅದು ಅಷ್ಟೇನೇನೇನೆ ಥ್ರೋಬಾಲೇನೆ.
ಸರಿ ಸರಿ,
ಲೆದರ್ ಬಾಲೇ ಇಲ್ಲ ಇಲ್ಲಿ.
ಯಾವ ಲೆದರೆಲ್ಲ ಆಡಿಸ್ಬಿಡ್ತೀನಿ.
ಅಣ್ಣ ನಾರಾಯಣ
ಅದೇ ಲೆದರೆಲ್ಲ ಆಡ್ತೀನಿ.
ಬಿಡು, ಕಮಿಷನ್ ತಗೊಂಡಿದ್ದಿ. ಏ ಬ್ರದರ್, ಏ ಆಡಿ ಇನ್ನೊಂದ್ ಎರಡು ಬಾಲ್ ಅವನ.
ಯೋ.
ಅಂಪೈರೇ ಸರಿ ಇಲ್ಲ.
ದಯವಿಟ್ಟು ಅಭ್ಯಾಸ ಏನ್ ಮಾಡ್ರಪ್ಪ.
ಯೋ, ಇನ್ ಎರಡು ಬಾಲ ಆಡ್ರಯ್ಯ, ಗುಟ್ಟಾಕು. ಹೊಡಿತೀವ ಹಾಕ.
ನೀನ್ ಸುಮ್ನೆ ಕೂತ್ಕೋ ಹೇಳ್ತೀನಿ. ಯಾಕೆ ನೀನ್ ಸುಮ್ನೆ ಕೂತ್ಕೋ, ಮಾತಾಡ್ಬೇಡ ನೀನು.
ಆಡು ಆಡು. ನೀನು ಸುಮ್ಮನೆ ಹಾಕ ಬಂದೇನಾ?
ಅಂಪೈರ್ ಚೇಂಜ್ ಮಾಡ್ರಪ್ಪ.
ಹಾಕ ಬಂದ.
ಅವ್ರು ಮಾತಾಡ್ತಾರೆ, ಸುಮ್ನಿರು ಹೇಳ್ತೀನಿ. ನೀನ್ ಯಾಕೆ?
ಮುಚ್ಕೊಂಡಿರೋ.
ನಾನು ಮಾತಾಡ್ತೀನಿ.
ಹೋಗು ಹೋಗಿ.
Umpire change.
Umpire change ಮಾಡ್ಲಿ, ಯಾಕೆ ತಲೆಗೆಡ್ಸ್ಕೋತಿ?
ಉತ್ತಮವಾದ ಬಾಲೆ, ಸಿಕ್ಸ್. ಎಲ್ಲಿಂದ ಎಲ್ಲಿಗೆ ಎಸೆಯುತ್ತಿರುವ ನಮ್ಮ ದಿಲೀಪ್ ರವರು.
ಅಲ್ಲಿ ಬಿಸಾಕ್ಬಿಟ್ಟು ಹೋಯ್ತಾವನಲ್ಲಿ.
ಇಲ್ಲ ಇಲ್ಲ, ಬಿಡಿ ಬಿಡಿ, ನೀವು ಫುಟ್ಬಾಲ್
ಅಲ್ಲ, ನೀವು ನಮ್ಗೂ ಹಂಗೆ ಮಾಡಲಿಲ್ವ?
ನರ್ವಸ್ ನೀವು ಮಾಡ್ತಾ ಇದ್ದೀರಾ.
ಹೇಳೋಕತ್ತ ಅವ್ರು. ಅಲ್ಲ, ನಾವ್ ಹಾಕಿದ್ ಬೌಲಿಂಗ್ ನಾವು ಅವರು ಆಡಿದ್ರೆ ನಾವು ಏನೋ
ಅಲ್ಲ, ಅವ್ನ್ ಫಾಸ್ಟ್ ಬೌಲಿಂಗ್ ಅಂತೆ, ಸ್ಪಿನ್
ಅವ್ರ
ಮಾತಾಡ್ತಾ ಇರ್ಲಿಲ್ಲ.
ಅಂತೆ.
ಅದೇ ಹೇಳ್ತಾರದಲ್ಲಿ.
ಬಾಲ ಆಡ್ತಾ ಇರೋದೇ ಥ್ರೋ.
ನಾವು ಫುಲ್ ರೊಟೇಟ್ ಆಯ್ತದ, ನಾವು ರೊಟ್ಟೆ ಬಿದ್ದಾಯ್ತು.
ಇನ್ನೊಂದ್ ರೌಂಡ್ ತಿರುಗಿಸಿ ಹೇಳ್ತೀನಿ, ಎರಡ್ ರೌಂಡು.
ಏಯ್ ಕಪೆ ಕರಿತೆ ನೋಡಿ ನವೀನಣ್ಣ.
ಬಾಲ್ ಕಳ್ದೋಗಿದೆ, ಹುಡುಕ್ತಾ ಇದಾರೆ.
ಇನ್ನೊಂದ್ ಬಾಲ ಎತ್ಕೊಳ್ರಿ, ಇಲ್ಲೇ ಇರೋದು. ಬರೀ ಬರೀ ಒಳಗಡೆ.
ಏ ವಿನಯ್,
ಬತ್ತು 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 ಬತ್ತು.
ಔಟು.
Last ball, last ball.
Last ball.
Umpire ಅವ್ರ ಕಾಲ್ ನೋಡ್ಕೊಳ್ಳಿ, ಎರಡ್ ಸಲ ನೋಬಲ್ ಆಗಿದೆ, ನಾನು ಅಬ್ಸರ್ವ್ ಮಾಡ್ತಾ ಇದೀನಿ, ನೀವು ಆ ಕಡೆ ನೋಡ್ತಿಲ್ಲ. ಸೀರಿಯಸ್ ಆಗಿ ನೋಡಿ.
ಅವ್ರ ಕಡೆ.
ಇರ್ಲಿ ಇರ್ಲಿ ಆಡಿ.
ಬಾಲ್ ಎಲ್ಲಿ ಬೀಳ್ತಪ್ಪ?
ಓಡು ಓಡು ಬಾಲ. ಏಯ್, ಇಲ್ಲ ಅಣ್ಣ, ಬಾಲ್ ಬಾಲ್ ಇರೋದು, ಬಾಲ್ ಅದು ಇರೋದು. ಬಾಲ್ ಒಳಗೆ ಬೀಳ್ತದ, ಟಚ್ ಇರ್ಲಿವ. ಎದೆ ಮಟ್ಟ ಮೇಲೆ ಹೋದ್ರೆ
ನಾಟಿ ಆಗ್ಬಿಟ್ರ ಹೋಸತಿ.
ವಿಕೆಟ್. ಹಾ, ಯಾರು ಗ್ರೀನ್ ಅವರು? ಅವನು ಹಿಂಗ್ ನೋಡ್ದಾಬಿಟ್ಟಲ್ಲ, 50 ರನ್ ಹೊಡೆದ್ಬಿಟ್ಟ ಅವನನ್ನ.
ಹ್ಮ್. ಅದ್ ಈಜಾಗ ಹೋಯ್ತು, ಮಿಸ್ ಆಗಿ ಹಿಂದೆ ತಗೊಂಡ್ಬಿಟ್ಟ.
ತಿರುಗು ತಿರುಗು ಎಸೆಯುತ್ತಿರುವ ಚೆಂಡು ಬಾಲುಗಳು.
ಈಜಾಗ ಹೋದ್ರೆ ಮಿಸ್ ಆಗಿ ಹಿಂದೆ ತಗೊಂಡ್ರು.
ಐದನೇ ಓವರು.
ಏ ಓಡಿ ಓಡಿ ಓಡಿ.
ಸೂಪರ್. ಎರಡು ಎರಡು ಬರ್ಲಿ, ಎರಡು ಎರಡು ಬರ್ಲಿ, ಮಿಸ್ ಆದ್ರೆ ಎರಡು ನೋಡ್ರಿ. ಬಾರ, ಬೇಡ ಬೇಡ ಬೇಡ.
ಔಟ್ ಅವೇ ಹೊರಗೆ.
ಇಲ್ಲ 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 ಇಲ್ಲ.
ಇಲ್ಲ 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 ಇಲ್ಲ, ಅದು ಗಾಳಿಗೆ ಫೋರ್ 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 ಹೊಂಟೈತಾ?
ಏ ಬಾಲ್ ಇಲ್ಲ ಅದೇ ಓವರು.
ಯಾರು ಕೊಟ್ಟಾರ ಇವನೇನು ಫೋರ್ ಅಂತ
ಓವರ್ ಓವರು.
ಓವರ್ ಫೋರ್ ಅನ್ನಂಗಾಯ್ತು.
ನಮ್ದೇ ಬಿಡ್ರ ಆಟ, ಸುಮ್ಮನೆ ಇರೋ ಆಯ್ತು.
ಕೊಡಿಲಿ, ನಾನ್ ಮಾತಾಡ್ತೀನಿ ಇನ್ನು ಚೆನ್ನಾಗ.
ಬೇಗ ದುಡ್ಡು ನೀನು.
ಗೆದ್ಕೊಳ್ಳಿ ಅಣ್ಣ.
ಯಾರು ಬೌಲರ್ ಯಾರಪ್ಪ ಬರ್ರಪ್ಪ.
ಏ ನರೇಂದ್ರ, ನಮ್ ಕಡೆ ನೀನು
ನರೇಂದ್ರ ಅವರು ಬೌಲಿಂಗ್ ಮಾಡಕ್ ಬರ್ತಿದ್ದಾರೆ ಈಗ. ಬೆಂಕಿ ಬೌಲಿಂಗ್.
ಹೊಡ್ಕೊಂಡು ಹೊಡೆದಾಕ್ರಿ, ಲಾಸ್ಟ್ ತರ್ಸ್ಬೇಡ್ರಿ ಮ್ಯಾಚು. 30 ಬಾಲ್ 27.
30 ಬಾಲ್ಗೆ 27 ರನ್ ಬೇಕು.
ಏ ಅದಕ್ಕಿಂತ ಬೇಕೆ ಬಾ ಗುರ್ವ ನಿನ್ನೆ.
ಹಾ ಆಹಾ,
ಎತ್ತೆ ಮಚ್ಚಿ ಬಾಲ್ ತಗೊಳ, ಬಾಲ್ ಹಾಕ.
ಅದೇನೋ ಸ್ಪೆಂಡ್ ಆಯ್ತದಂತ ಬಾಲು.
ಕೀಪಿಂಗ್.
ಏ ಹಿಂದಗಡೆ ಇಡು,
ಈಗ ಹಸ್ಬಿಟ್ಟು ಇವನು ಹೇಳ್ಬಿಟ್ಟ ಇವನು.
ನೀವು ಕೈ ಹಿಡ್ಕೊಳ್ರಿ ನಾಗರಾಜು.
ಇದೇ ನೋಡ್ಕೊಂಡು ಓವರ್ ನೋಡಿ, ಚಾರ್ಜ್ ಮಾಡು, ಬಿಡ್ಬೇಡ, ವೇಸ್ಟ್ ಮಾಡ್ಬೇಡ್ರಿ ಬಾಲ್ನ.
ವೆರಿ ಗುಡ್, ಗಾಳಿಯಲ್ಲಿ ಚೆಂಡು.
ಕ್ಯಾಚ.
ಯಾವ ಕ್ಯಾಚು? ಕ್ಯಾಚ್ ಇಲ್ಲ ಅದು.
ಫೋರ್ ಫೋರ್ ಫೋರ್.
ಅಲ್ಲ
4 ರನ್ಗಳು.
ಹೇಳು.
4 ರನ್.
ಹಾ
ನರೇಂದ್ರ ಅವ್ರು ಯಾಕೋ ಸ್ವಲ್ಪ ನರ್ವಸ್ ಆಗ್ತಿದ್ದಾರೆ.
ಸಿಕ್ಸ್.
2 ಎಸೆತದಲ್ಲಿ 10 ರನ್ಗಳು.
ನಾನೇನ್ ಮಾಡ್ಲಿ, ಕೆಲಸ ಮಾಡೋದ್ ಬಿಟ್ಬಿಟ್ಟು ಬರ್ಲೆ?
ಹೋದವರು
ಹಾ, ಮಾತಾಡ್ತಾ ಇಲ್ವೇ?
41ಆಗಿತ್ತು, 1 4 45.
1 4 1 6 10 ರನ್ ಬರು ಸರ್.
ಮನೆ ಹತ್ರ ಕುತ್ಕೊಂಡು. ಬಿಡು.
ಒಂದೇ ಸತಿ ಬರ್ಬಿಡಿ ಸರ್, ಎಷ್ಟೊತ್ತು ನೋಡೋದು ನಾವು.
ಇನ್ನೊಂದು ಸಿಕ್ಸ್ ಇನ್ನೊಂದು ಫೋರ್ ಆಡ್ಬಿಟ್ರೆ ಮುಗ್ದೋಯ್ತು ಮ್ಯಾಚ್ ಇನ್ನು.
ಬಾಲು ಕಾಣೆಯಾಗಿದೆ. ಎರಡು ಬಾಲ್ ಕಾಣೆಯಾಗಿದೆ.
ಏನ್ ಮಾಡ್ತಾ ಇದ್ದೀರಿ?
ಅದು ಸಿಕ್ತಾ? ಲೋಕೇಶ್ ಅಣ್ಣ, ಬೈಲೆ ಬೈಲೆ ನಾರಾಯಣ ಎತ್ಕೊ ಬೈಲೆ. ಏನ್ ಗುರಾಯಿಸ್ತಾ ಇದ್ಯ ಯಾಕೆ? ಬಾ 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 ಬಾ.
ಆಡ್ ಮರಿ.
ಏ, ಸಿಕ್ಸ್ ಹೋದ್ಮೇಲೆ ಯಾರು ಚೇರ್ಸ್ ಬಾಯ್ಸ್ ಎಲ್ಲಪ್ಪ ಅವರು ಕುಣಿಯೋರು ಎಲ್ಲ ಅವರು ಚೇರ್ಸ್ ಬಾಯ್ಸ್ ಕಾಣಿಸ್ತಾ ಇಲ್ಲ.
ಬ್ಯಾಟಿಂಗ್.
ಇನ್ನೇನು?
ಇಲ್ಲ, ಡ್ಯಾನ್ಸ್ ಮಾಡ, ಡ್ಯಾನ್ಸರ್ ಇಲ್ಲ, ಡ್ಯಾನ್ಸರ್.
ಏನ್ ಅಡಿಗೆ?
ಡ್ಯಾನ್ಸರ್ ಇಲ್ವಾ ಡ್ಯಾನ್ಸರ್?
ನಾವೇ ಹಿಂಗ ಆಡ್ಬಿಡನೆ ಅದಾಗೆ ಡ್ಯಾನ್ಸ ಎದ್ದು ಬಿಟ್ಟು.
ಇನ್ನೇನು?
ಕಬಡ್ಡಿ ಫೀಲ್ಡಿಂಗ್ ಕಾದಿ.
ಇನ್ನೇನು ಅಂದೆ?
ಅಯ್ಯೋ, ವೈಡು ವೈಡು.
ಅಗಲವಾದ ಚೆಂಡು.
ಏ ಕಲ್ತೆ ನೋಡು.
ತಂಡಕ್ಕೆ ಒಂದು ರನ್ ಸೇರ್ಪಡೆ.
ಆ? ಹೇಳು, ಇನ್ನೇನು?
Same ball left.
ಏನ್ ಮಾತಾಡ್ಲ? ಇಲ್ಲಿ ಕ್ರಿಕೆಟ್ ಆಡ್ತಾ ಬೌಲಿಂಗ್ ಕಾಯ್ತಾ ಇದೀವಿ.
ಹಾಕ್ಬಿಟ್ರೆ ಹಾಕ್ಬಿಟ್ರೆ ಹೋಯ್ತು.
ನಮ್ದು ಯಾವ ತಂಡ? ಲಕ್ಷ್ಮಣ ತಂಡ ತಾನೆ?